ಭಾರತ ಸಂವಿಧಾನವು ಕೇವಲ ಕಾನೂನು ಗ್ರಂಥವಲ್ಲ, ಅದು ಜೀವನ ನಡೆಸಲು ಬೇಕಾಗುವ ದಾರಿದೀಪ ಹಾಗೂ ಪ್ರಜಾಪ್ರಭುತ್ವಕ್ಕೆ ಸ್ಫೂರ್ತಿ ಎಂದು ಸರ್ಕಾರಿ ಅಲ್ಪಸಂಖ್ಯಾತ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನ ಉಪನ್ಯಾಸಕರಾದ ರತ್ನಾಕರ್ ಅಭಿಪ್ರಾಯಪಟ್ಟರು. ಭಾರತ ಸಂವಿಧಾನವು ಕೇವಲ ಕಾನೂನು ಗ್ರಂಥವಲ್ಲ, ಅದು ಜೀವನ ನಡೆಸಲು ಬೇಕಾಗುವ ದಾರಿದೀಪ ಹಾಗೂ ಪ್ರಜಾಪ್ರಭುತ್ವಕ್ಕೆ ಸ್ಫೂರ್ತಿ ಎಂದು ಸರ್ಕಾರಿ ಅಲ್ಪಸಂಖ್ಯಾತ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನ ಉಪನ್ಯಾಸಕ ರತ್ನಾಕರ್ ಅಭಿಪ್ರಾಯಪಟ್ಟರು. ಅವರು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನವೆಂಬರ್ 26 ಸಂವಿಧಾನ ಸಮರ್ಪಣಾ ದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡುತ್ತಾ, ಭಾರತ ದೇಶವು ವಿವಿಧ ಜಾತಿ ಧರ್ಮಗಳ, ವಿವಿಧ ಭಾಷೆಗಳ ವೈವಿಧ್ಯತೆಯ ದೇಶ. ಇಂತಹ ದೇಶಕ್ಕೆ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಸಂವಿಧಾನವನ್ನು ನೀಡಿದಂತಹ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ. ವಿದ್ಯಾರ್ಥಿಗಳು, ಯುವ ಜನತೆ ಸಂವಿಧಾನವನ್ನು ಅರಿತುಕೊಳ್ಳುವ ಮೂಲಕ ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಭಾರತ ದೇಶವು ಪ್ರಬುದ್ಧ ದೇಶವಾಗುವುದರ ಜೊತೆಗೆ ಸಾಮರಸ್ಯ ಜೀವನ ನಡೆಸಲು ಸಹಕಾರಿಯಾಗುತ್ತದೆ. ಹಾಗಾಗಿ ಪ್ರತಿ ಮನೆ ಮನೆಗಳಲ್ಲಿ ಸಂವಿಧಾನ ಗ್ರಂಥದ ಓದುವಿಕೆಯ ಅಭಿಯಾನ ಈ ಸಂದರ್ಭದಲ್ಲಿ ಅತ್ಯಂತ ಅಗತ್ಯ ಎಂದರು. ಸಂವಿಧಾನವು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಎಂಬ ಮೂರು ಮಂತ್ರಗಳ ಸಮ್ಮಿಶ್ರಣಗಳ ಆಶಯದ ಮೂಲಕ ಜನಸಾಮಾನ್ಯರಿಗೆ ಸಾಮಾಜಿಕ ನ್ಯಾಯ ಕಲ್ಪಿಸಲು ಆಧಾರ ಸ್ತಂಭವಾಗಿ, ಹಾಗಾಗಿ ಪ್ರಜಾಪ್ರಭುತ್ವ ಉಳಿಯಬೇಕಾದರೆ ಸಂವಿಧಾನ ಉಳಿಯಬೇಕೆಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಜಗತ್ತಿನಲ್ಲಿ ಶ್ರೇಷ್ಠ ಸಂವಿಧಾನ ನೀಡಿದಂತಹ ಅಂಬೇಡ್ಕರ್ ಅವರನ್ನು ಈ ದಿನ ನೆನಪು ಮಾಡಿಕೊಳ್ಳುವುದು ಅತ್ಯಂತ ಪವಿತ್ರವಾದ ಕೆಲಸವಾಗಿದೆ. ಭಾರತ ದೇಶವು ಇಂದು ಆರ್ಥಿಕವಾಗಿ ಪ್ರಪಂಚದಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಳ್ಳಲು ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವೇ ಕಾರಣ. ಹಾಗಾಗಿ ನಮ್ಮ ದೇಶದ ಪ್ರತಿ ಏಳಿಗೆಯಲ್ಲಿ ಸಂವಿಧಾನದ ಹಕ್ಕು ಬಾಧ್ಯತೆಗಳು ಅಡಗಿವೆ. ಅವುಗಳನ್ನು ಗೌರವಿಸಬೇಕಾದದ್ದು ಹಾಗೂ ಸಂವಿಧಾನವನ್ನು ಅರಿತುಕೊಳ್ಳುವುದು ಎಲ್ಲರ ಕರ್ತವ್ಯವಾಗಿದೆ ಎಂದರು.
ತಿಂಗಳ 18 ದಿನ ಸತತವಾಗಿ ಒಂದು 250 ಜನ ಎಲ್ಲರೂ ಸೇರಿಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಂವಿಧಾನವನ್ನು ಒಂದು ತಯಾರಿ ಮಾಡ್ತಾರೆ. ತಯಾರಿ ಮಾಡಿದ ಮೇಲೆ ಏನು ಮಾಡ್ತಾರೆ, ಇದನ್ನು ನಾವು ನವೆಂಬರ್ ತಿಂಗಳ 26ನೇ ತಾರೀಕಿಗೆ ಈ ದೇಶಕ್ಕೆ ಅರ್ಪಿಸ್ಕೊಳ್ತಾರೆ. ಅದೇ ದಿನ ಇವತ್ತು ನಾವು ಆಚರಿಸ್ತಾ ಇರೋದು. ಇದು ಅರ್ಪಿಸ್ಕೊಂಡ ಮೇಲೆ ಚಾಲನೆ ಆಗ್ಬೇಕಲ್ಲ. ಇವತ್ತಿಂದ ಕಾನೂನು ಬ್ರಿಟಿಷರದ್ದು ಹೋಯ್ತು, ನಮ್ಮ ಕಾನೂನು ಸ್ಟಾರ್ಟ್ ಅನ್ನೋದು ಜನವರಿ 26ರಿಂದ ಆ ಸಂವಿಧಾನ ಅಕ್ಷರಶಃ ಜಾರಿಗೆ ಬರ್ತೈತೆ, ಕಾನೂನು ನಿಯಮಗಳೆಲ್ಲ. ಸೊ ಅದಕ್ಕೆ ನಾವು ಜನವರಿ 26ನ್ನ ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಸೊ ಅದಕ್ಕೆ ಮತ್ತೊಂದ್ಸರಿ ತಮಗೆಲ್ಲರಿಗೂ ಸಂವಿಧಾನ ದಿನದ ಶುಭಾಶಯಗಳನ್ನ ತಿಳಿಸಿ, ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಅದರ ಹಿಂದೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಒಂದು ಶಕ್ತಿ ಅಂತಕ್ಕಂಥದ್ದನ್ನು ಕೂಡ ವಿಶೇಷವಾಗಿ ಹೇಳಲಿಕ್ಕೂ ಕೂಡ ಬಯಸ್ತಾ ಇದ್ದೇನೆ ಬಂಧುಗಳೇ.
ಇವತ್ತು ಪ್ರಪಂಚದ ಜನಸಂಖ್ಯೆ 850 ಕೋಟಿ, ನಮ್ಮ ದೇಶದ ಜನಸಂಖ್ಯೆ 150 ಕೋಟಿ. ಇವತ್ತು ಚೀನಾಕ್ಕೂ ಕೂಡ ಮೇಲ್ ಬಂದು ಮೊದಲನೇ ಪಂಕ್ತಿನಲ್ಲಿ ನಾವು ಇದ್ದೇವೆ. ವಿಶೇಷವಾಗಿ ಬೇಷ ನೀವು TV ಮಾಧ್ಯಮಗಳೆಲ್ಲ ನಾವು ನೋಡ್ತಾ ಇದ್ದೀರಿ, ಹಲವಾರು ದೇಶಗಳು.
ಕಾರ್ಯಕ್ರಮದಲ್ಲಿ ಶಂಕರ್ ದಮನಿಂಗಲ, ಎಸ್ಆರ್ ಕಂಟಿ ಹಾಗೂ ಸೋಮಶೇಖರ್ ಇವರುಗಳು ಸಂವಿಧಾನ ಗೀತೆಯನ್ನು ಸಾದರಪಡಿಸಿದರು. ಸಂವಿಧಾನ ಪೀಠಿಕೆಯನ್ನು ಇಂದಿರಾ ಗಾಂಧಿ ವಸತಿ ಶಾಲೆಯ ಮಕ್ಕಳು ವಾಚನ ಮಾಡಿದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.